ನಾನಿವಾಗ ಕಡಲೆ ಹಿಟ್ಟಿನ ಬಜ್ಜಿ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟನ್ನು ಫಸ್ಟು ಜಲಿಸ್ಕೋಬೇಕು. ಜಲ್ಸ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಸೋಡಾ ಪುಡಿ, ಅಡುಗೆ ಸೋಡಾ ಅಂತಾರಲ್ಲ ಅದು, ಸೋಡಾ ಪುಡಿ ಮತ್ತು ಕಡಲೆ ಹಿಟ್ಟು, ಸಾರಿ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ನಾನಿವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಅಚ್ಚ ಖಾರ ಪುಡಿ, ಖಾರ ಪುಡಿನೂ ಅಷ್ಟೇ ಖಾರ ನೋಡಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಎಲ್ಲದನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ದಲೇ ಹಾಗೆ ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೋಕ್ಕಿಂತ ಮುಂಚೆ ಗಂಟಿದ್ರೆ ಅದೆಲ್ಲ ಕ್ಲೀನಾಗಿ ಹೊಡ್ಕೊಳ್ಳುತ್ತೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀರು ಹಾಕ್ಕೊಂಡು ಇವಾಗ ಕಲಿಸ್ಕೊಳ್ಳೋಣ. ಹಿಟ್ಟಲ್ಲಿ ಸ್ವಲ್ಪ ಕೂಡ ಗಂಟಿಲ್ದಲೇ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಕಲಸಿಟ್ಟಾದಮೇಲೆ ಅದು ದೋಸೆ ಹಿಟ್ಟಿನ ಹದಕ್ಕೆ ಸ್ವಲ್ಪ ತುಂಬ ನೀರು ಥರ ಇರಬಾರ್ದು, ಸ್ವಲ್ಪ ಗಟ್ಟಿಗೇ ಇರಬೇಕು. ಈ ಹದಕ್ಕಿದ್ರೆ ಸಾಕು ನೋಡಿ. ಇಷ್ಟಾದರೆ ಇವಾಗ ಇದನ್ನು ಸೈಡಿಗೆ ಇಡೋಣ. ನಾನು ಹೀರೆಕಾಯಿ ಹಾಗೆ ಬಜ್ಜಿ ಮೆಣ್ಸಿನ್ಕಾಯಿ ಮತ್ತು ಆಲೂಗೆಡ್ಡೆ ಮೂರು ಮಿಕ್ಸಲ್ಲಿ ಬಜ್ಜಿ ಮಾಡ್ತಾಯಿದ್ದೀನಿ. ಇವಾಗ ಹೀರೆಕಾಯಿನ ರೌಂಡ್ ಶೇಪು ಮತ್ತು ಉದ್ದಕ್ಕೆ ಎರಡು ಥರನೂ ಕಟ್ ಮಾಡ್ಕೊತಾಯಿದ್ದೀನಿ. ಇದನ್ನು ಕಟ್ ಮಾಡಿದ್ದಾದಮೇಲೆ ಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡ್ಕೊತಾಯಿದ್ದೀನಿ. ಹೀರೆಕಾಯಿ ಆದಷ್ಟು ತಳ್ಳು ತೆಳುಗೆ, ಫುಲ್ ತೆಳುಗಿರಬೇಕು, ಆ ಥರ ಕಟ್ ಮಾಡ್ಕೋಬೇಕು. ಆವಾಗ ಹೀರೆಕಾಯಿ ಚೆನ್ನಾಗಿ ಬೇಯುತ್ತೆ. ದಪ್ಪ ಆದರೆ ಬೇಯಲ್ಲ, ತಿನ್ನೋಕ್ಕೆ ಕೂಡ ಆಗಲ್ಲ. ಹಾಗಾಗಿ ಹೀರೆಕಾಯಿ ಆದಷ್ಟು ಸಣ್ಣಕ್ಕೆ ಅಂದರೆ ತೆಳುಗೆ ಇರಬೇಕು, ಆ ಥರ ಕಟ್ ಮಾಡ್ಕೋಬೇಕು. ಇವಾಗ ಕಟ್ ಮಾಡಿದ್ದಾಯಿತು. ಇವಾಗ ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಳ್ಳೋಣ. ಮೆಣ್ಸಿನ್ಕಾಯಿನೂ ಅಷ್ಟೇ, ಅದು ತುದಿ ಕಟ್ ಮಾಡಬೇಕು. ಜಾಸ್ತಿ ಕಡ್ಡಿ ಥರ ಇರುತ್ತೆ, ಅದು ಚೆನ್ನಾಗಲ್ಲ. ಫುಲ್ಲು ಎಣ್ಣೆ ಒಳಗೆ ಹಾಕಿದ್ರೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಅದೊಂದು ಸ್ವಲ್ಪ ಮ ತುದಿ ಕಟ್ ಮಾಡಿಬಿಟ್ಟು ಮಧ್ಯಕ್ಕೆ ಕಟ್ ಮಾಡ್ಕೊಂಡು ಎರಡು ಹೋಳು ಮಾಡ್ಕೋಬೇಕು. ಎಲ್ಲ ಮೆಣ್ಸಿನ್ಕಾಯಿನೂ ಇವಾಗ ಅದೇ ಥರ ಮಾಡ್ತಾಯಿದ್ದೀನಿ. ಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿದ್ದಾಯಿತು. ಇವಾಗ ಆಲೂಗೆಡ್ಡೆ ಕಟ್ ಮಾಡ್ಕೊತಾಯಿದ್ದೀನಿ. ಆಲೂಗೆಡ್ಡೆನ ಅದು ಸಿಪ್ಪೆ ತೆಗೆದುಬಿಟ್ಟು ಆಲೂಗೆಡ್ಡೆ ಕಟ್ ಮಾಡ್ಕೊತಾಯಿದ್ದೀನಿ. ಆಲೂಗೆಡ್ಡೆನೂ ಅಷ್ಟೇ ತುಂಬ ತೆಳುಗೆ ಕಟ್ ಮಾಡ್ಕೋಬೇಕು. ಇವಾಗ ಬಾಣಲೆ ಕಾಯಕ್ಕೆ ಇಡೋಣ. ಬಾಣಲೆ ಕಾದಾದಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆನೂ ಅಷ್ಟೇ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾಯ್ದಲೇ ಬಜ್ಜಿ ಬಿಟ್ಟರೆ ಚೆನ್ನಾಗಲ್ಲ. ಬಜ್ಜಿ ಚೆನ್ನ ಇದು ನೀ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ತಿನ್ನೋಕ್ಕೋದ್ರೆ ಬಾಯಲ್ಲೆಲ್ಲ ಎಣ್ಣೆ ಎಣ್ಣೆ ಥರ ಆಗುತ್ತೆ, ಚೆನ್ನಾಗಿರಲ್ಲ. ಎಣ್ಣೆ ಚೆನ್ನಾಗಿ ಕಾದ ಮೇಲೇ ಬಜ್ಜಿ ಬಿಡಬೇಕು. ನಾನು ಬರೀ ಆಲೂಗೆಡ್ಡೆ ಬಜ್ಜಿ ಅಂತಲೇ ಬಿಡ್ತಾಯಿಲ್ಲ, ಆಲೂಗೆಡ್ಡೆ, ಹೀರೆಕಾಯಿ, ಮೆಣ್ಸಿನ್ಕಾಯ್ದು ಎಲ್ಲದನ್ನೂ ಸೇರಿಸಿ ಒಟ್ಟಿಗೆ ಬಜ್ಜಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯಾರ್ಯಾರು ಯೂಟ್ಯೂಬ್ ಚಾನಲ್ಗೆ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗ್ದಲೇ ಯಾರ್ಯಾರು ನೋಡ್ತಾಯಿದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕು ಕಮೆಂಟು ಶೇರು ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೇಳ್ತಾ ಇವಾಗ ಬಜ್ಜಿ ಇದು ಬೆಂದಾಗಿದೆ, ಉಲ್ಟಾ ಹಾಕಬೇಕು. ಎರಡು ಸೈಡೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇವಾಗ ಇದು ಬೆಂದಿದ್ದಾಗಿದೆ, ತೆಗಿತಾ ಇದ್ದೀನಿ. ಬಜ್ಜಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಹೋಟ್ಲಲ್ಲಿ ಅಥವಾ ಹೊರಗಡೆ ತಿಂತೀವಲ್ಲ ಅದೇ ಟೇಸ್ಟ್ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹೊರಗಡೆ ತಿನ್ನೋ ಬದಲು ಮನೇಲೇ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಒಂದು ಟ್ರಿಪ್ ತೆಗೆದಾಯಿತು, ಇನ್ನೊಂದು ಟ್ರಿಪ್ ಬಜ್ಜಿ ಬಿಟ್ಟಿದ್ದೀನಿ. ಇದನ್ನು ಕೂಡ ಬೆಂದಾಯಿತು, ಚೆನ್ನಾಗಿದೆ, ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟ್ ಗುಡ್. ನೀವು ಟ್ರೈ ಮಾಡಿ. ಹಾಗೆ ನಾನು ಮೂಲಂಗಿ ಬೇಳೆ ಸಾಂಬಾರು ಮಾಡಿದ್ದೆ. ಮೂಲಂಗಿ ಬೇಳೆ ಸಾಂಬಾರಿಗೆ ಸೈಡ್ಸ್ ಅಂತ ಅಂದ್ಬಿಟ್ಟು ಬಜ್ಜಿ ಮಾಡಿದ್ದೆ. ಹಾಗೆ ಬಜ್ಜಿ ಎಲ್ಲ ಆಯಿತು. ನನ್ನ ಮಕ್ಕಳಿಗೆ ಊಟ ಕೂಡ ಕೊಟ್ಟಿದ್ದೆ. ನನ್ನ ಮಗನಿಗೆ ಜಾಸ್ತಿ ಈ ಸ್ನ್ಯಾಕ್ಸ್ ಐಟಮ್ಸ್ ಇಷ್ಟ. ಬಜ್ಜಿ, ಬೋಂಡ, ಕಬಾಬು, ಸೈಡ್ಸ್. ಅವನಿಗೆ ಏನಾದರೂ ಸೈಡ್ ಸೈಡ್ಸ್ ಇಟ್ಟು ಇರಲೇಬೇಕು. ನನ್ನ ಮಗಂಗೆ ಊಟ ಕೊಟ್ಟಿದ್ದೆ, ಹೆಂಗಿತ್ತು ಅಂತಂದೆ, ಸೂಪರಮ್ಮ ಅಂತ ಅಂತ ಇದ್ದ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ comment hockey. Thank you for the watching video. ಧನ್ಯವಾದಗಳು.